Hi guys, welcome to my YouTube channel. Hi, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲನೇ ಸರಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಮೊದಲನೇ ಸರಿ ವೀಡಿಯೋನ ಮಾಡ್ತಾ ಇರೋದು, ಅಂದರೆ ಲಾಂಗ್ ವೀಡಿಯೋ ಮಾಡ್ತಾ ಇರೋದು. ಶಾರ್ಟ್ಸ್ ಎಲ್ಲ ನಾನು ಹಾಕಿದ್ದೀನಿ. ಸೊ ಲಾಂಗ್ ವೀಡಿಯೋ ಮಾಡ್ತಾ ಇರೋದು ಇದೇ ಮೊದಲನೇ ಸಲ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ನನ್ನ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿ ಇಷ್ಟಪಡ್ತೀರಾ, ನಾನು ಹಾಗೆ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಈ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮಗೆ ಮುಂದೆ ಯಾವ ವಿಡಿಯೋ ಬೇಕು ಅಂತ ನೀವು ಹೇಳಿದ್ರೆ ನಾನು ಅದನ್ನು ಮಾಡ್ತಾ ಹೋಗ್ತೀನಿ. ಸೊ ಯಾಕಂತಂದರೆ ನನಗೆ ಇವಾಗ ಏಯ್ಟ್ ಮಂತ್ ಪಾಪು ಇದೆ, ಮಗು ಇದೆ. ಸೊ ನಾನು ಅದ್ರ ಜೊತೆಗೆ ನಾನು ಟೈಮ್ ಕಳಿಬೇಕು. ದೇವರ ವಿಡಿಯೋ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಶ್ರೀರಾಮನವಮಿ ಆಗಿರೋದ್ರಿಂದ ಇವತ್ತು ನಮ್ಮ ಏರಿಯಾದಲ್ಲಿ ಒಂದು ಚಿಕ್ಕ ಪುಟ್ಟ ದೇವಸ್ಥಾನ ಇದೆ. ಸೊ ಅಲ್ಲಿ ಕಾ ಮಜ್ಜಿಗೆ ಕೊಟ್ಟು, ಅಂದರೆ ಭಕ್ತಾದಿಗಳಿಗೆಲ್ಲ ಹಂಚಿ, ಅಂದರೆ ಪೂಜೆ ಮಾಡ್ತಾರೆ. ಸೊ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ ಮಾಡ್ತೀನಿ ಇವತ್ತಿನ ಏನೇನು ನಡೆಯುತ್ತೆ ಅಂದರೆ, ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ಪೂರ್ತಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಮನೆ ಬಾಗಿಲಿಗೆ ರಂಗೋಲಿ ಹಾಕಿ, ತುಳಸಿ ಪೂಜೆ ಎಲ್ಲ ಮಾಡಿ, ಮನೆ ದೇವ್ರ ಪೂಜೆ ಎಲ್ಲ ಮಾಡಿದ್ದಾರೆ. ದೇವ್ರ ಪೂಜೆ ಕೂಡ ಆಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಒಂದು ವಿಸಿಟ್ ಹಾಕ್ಬಿಟ್ಟು ಬಂದ್ಬಿಡೋಣ ಬನ್ನಿ. ಈ ಶ್ರೀರಾಮನವಮಿನ ಕುಣಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ? ನಮಗೆ ಕಷ್ಟ ಬಂದಾಗ ದೇವ್ರನ್ನೇ ನಾವು ಕೇಳ್ಕೊತಾ ಇರ್ತೀವಿ, ಯಾಕಪ್ಪ ಇಷ್ಟು ಕಷ್ಟ ಕೊಟ್ಟಿದ್ಯಾ ಅಂತ. ಬಟ್ ಕೊಟ್ಟಿರೋದೇ ಅವನಲ್ವ, ಅನುಭವಿಸ್ಬೇಕು. ಆಹಾ, ನೋಡಿ, ಪಾನಕ ಮಜ್ಜಿಗೆ ಎರಡು ಕೊಡ್ತಾ ಇದ್ದಾರೆ. ಸೊ ಇದನ್ನು ಕುಡ್ಕೊಂಡು ನೆಮ್ಮದಿಯಾಗಿ ಮನೇಲಿ ಊಟನೂ ಮುಗಿಸಿ ನೆಕ್ಸ್ಟು ಬಂದ್ವಿ.
ಸಾರಿ, ಹೊರಗಡೆ ತುಂಬ ಗಲಾಟೆ ಇದೆ, ಮಕ್ಕಳುಗಳು ಆಟ ಆಡ್ತಿದ್ದಾರೆ. ಸೊ ಅವ್ರ ವಾಯ್ಸೇ ಕೇಳಿಸ್ತಾ ಇರೋದ್ರಿಂದ ಅವ್ರ ವಾಯ್ಸೇ ತುಂಬ ಗಲಿಬಿಲಿಯಾಗಿ ಸೌಂಡ್ ಕೇಳಿಸ್ತಾ ಇದೆ. ವಿಡಿಯೋದಲ್ಲೆಲ್ಲ ಅವ್ರದ್ದೇ ಸ್ವಲ್ಪ ಸ್ವಲ್ಪ ವಾಯ್ಸ್ ಬರ್ತಾ ಇರುತ್ತೆ. ಸೊ ಬೇಜಾರಾಗಬೇಡಿ, ಮೊದಲನೇ ವೀಡಿಯೋ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಹೇಗಿದ್ರೂ. ಮುಂದೆ ಯಾವ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನಿಮ್ಮ ಅನಿಸಿಕೆ ಅಂದರೆ, ನನ್ನ ಪ್ರೆಗ್ನೆನ್ಸಿ ವೀಡಿಯೋ, ನನ್ನ ಬಾಣಂತಿತನ ಹೇಗಿತ್ತು, ನನ್ನ ಪ್ರೆಗ್ನೆನ್ಸಿ ಟಿಪ್ಸ್ಗಳು, ಅಂದರೆ ನನಗೆ ಗಂಡು ಮಗು ಆಗಿರೋದು. ಸೊ ಗಂಡು ಮಗು ಬರುವಂತಹ ಯಾವ್ಯಾವ ಸಿಂಪ್ಟಮ್ಸ್ ಇರುತ್ತೆ ಅದ್ರ ಬಗ್ಗೆ ನಾನು ಬೇಕಾದರೆ ಅಪ್ಲೋಡ್ ಮಾಡಿ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಯಾವ್ಯಾವ ಥರ ವೀಡಿಯೋ ಕೇಳ್ತೀರಾ ಅದನ್ನು ನಾನು ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಕೀಪ್ ವಾಚಿಂಗ್. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳಿ, ಇಲ್ಲ ಇನ್ನೂ ಇಂಪ್ರೂವ್ಮೆಂಟ್ ತೊಗೋಬೇಕು ಅಂತ ಅಂದರೆ ಹೇಳಿ, ನಾನು ಮಾಡ್ಕೋತೀನಿ. So thank you, keep watching.